ಮತ್ತೊಮ್ಮೆ ಕಾರ್ ಗುರುಜಿ ಕನ್ನಡ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಶಾಶ್ವತ ಶೆಟ್ಟಿ. ಇವತ್ತಿನ ಪ್ರಮುಖವಾದ ಕಾರ್ ಸುದ್ದಿ ಏನಂತ ನೋಡೋದಕ್ಕಿಂತ ಮುಂಚೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಶನ್ಸ್ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡಿ. ಇತ್ತೀಚಿನ ದಿನಗಳಲ್ಲಿ ಚೈನಾದ ಬಿ ವೈ ಡಿ ಅಂತ ಒಂದು ಎಲೆಕ್ಟ್ರಿಕ್ ಕಾರ್ ಮೇಕರ್ ಕಂಪನಿ ಏನಿದೆ, ಇದು ತುಂಬಾ ಒಂದು ಪಾಪ್ಯುಲರ್ ಆಗ್ತಾ ಇದೆ. ಮೊದಲು ಟೆಸ್ಲಾ ಬಂದ್ಬಿಟ್ಟು ವರ್ಲ್ಡ್ ವೈಡ್ ಅದರ ಒಂದು ನೇಮ್ ಇತ್ತು ಅಂಡ್ ತುಂಬಾ ಪಾಪ್ಯುಲರ್ ಆಗಿತ್ತು. ಬಟ್ ಈ ನಡುವೆ ಬಿ ವೈ ಡಿ ಅನ್ನುವಂಥ ಕಾರ್ ಕಂಪನಿ ತುಂಬಾ ಒಂದು ಪಾಪ್ಯುಲರ್ ಆಗ್ತಿದೆ, ತುಂಬಾ ಒಂದು ಕಾಂಪಿಟೇಷನ್ ಕೂಡ ಕೊಡ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ ನಿಮ್ಮ ಇದು ಕಾಸ್ಟಿಂಗ್ ವೈಸ್ ಹೋಗೋದಾದ್ರೆ, ಇಲ್ಲ ಒಂದು ಚಾರ್ಜಿಂಗ್ ಸ್ಪೀಡ್ ಹೋಗೋದಾದ್ರೆ, ಒಂದು ಎಫಿಷಿಯಂಟ್ ಕಾರ್ ಆಗಿರೋದ್ರಿಂದ ಈ ಕಾರ್ಗಳು ತುಂಬಾ ಪಾಪ್ಯುಲರ್ ಆಗ್ತಾ ಇದಾವೆ. ಈ ಹಿಂದೆ July two thousand twenty three ಅಲ್ಲಿ ಇಂಡಿಯನ್ ಗವರ್ಮೆಂಟ್ ಗೆ ಅರೌಂಡ್ ಒನ್ ಬಿಲಿಯನ್ ಡಾಲರ್ ಅಥವಾ ಅಂದ್ರೆ ಇದರ ಒಂದು ವ್ಯಾಲ್ಯೂ ಬಂದು approximate eight thousand two hundred crores ನ ಒಂದು ಪ್ರಾಜೆಕ್ಟ್, ಅಂದ್ರೆ ಇದು ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತ ಒಂದು ಪ್ಲಾಂಟ್ ಅನ್ನ ಮಾಡುವಂತ ಒಂದು ಪ್ರಪೋಸಲ್ ನ ಇಂಡಿಯನ್ ಗೌರ್ಮೆಂಟ್ ಗೆ ಬಿ ವೈ ಡಿ ಕೊಡಲಾಗಿತ್ತು. ಬಟ್ ಅದನ್ನ ಆಗ್ಲೇನೆ ಇಂಡಿಯನ್ ಗೌರ್ಮೆಂಟ್ ಕೂಡ ರಿಜೆಕ್ಟ್ ಮಾಡಿತ್ತು. ಸೊ ಇದು ಒಂದು ಹೈದರಾಬಾದ್ ಬೇಸ್ಡ್ ಒಂದು ಮೆಗಾ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಜೊತೆ ಒಂದು ಪಾರ್ಟ್ನರ್ಶಿಪ್ ಅಲ್ಲಿ ಈ ಒಂದು ಪ್ರಪೋಸಲ್ ನ ಮಾಡುವಂತ ಒಂದು ರಿಕ್ವೆಸ್ಟ್ ನ ಕೂಡ already B Y D India government ಗೆ ಕೊಟ್ಟಿತ್ತು. ಹಾಗೇನೆ ಈಗ ಇಂಡಿಯನ್ ಗೌರ್ಮೆಂಟ್ ಈ ಒಂದು ಏನು ಪ್ರಪೋಸಲ್ ಇದೆ, ಕಾರ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಈ ಬಿ ವೈ ಡಿ ಒಂದು ಪ್ರಪೋಸಲ್ ಇದೆ, ಅದನ್ನ ರಿಜೆಕ್ಟ್ ಮಾಡಿದೆ. ಸೊ ಇದು ಯಾವುದೇ ಕಾರಣಕ್ಕೂ ಈ ಸದ್ಯದ ಪರಿಸ್ಥಿತಿಯಲ್ಲಿ ಈ ಬಿ ವೈ ಡಿ ಕಾರುಗಳ ಮ್ಯಾನುಫ್ಯಾಕ್ಚರಿಂಗ್ ಗೆ ನಾವು ಇಲ್ಲಿ ಅವಕಾಶ ಕೊಡೋದಿಲ್ಲ ಅನ್ನೋದನ್ನ ಇಂಡಿಯನ್ ಗೌರ್ಮೆಂಟ್ ಕ್ಲಿಯರ್ ಮಾಡಿದೆ. ಯೂನಿಯನ್ ಕಾಮರ್ಸ್ ಮಿನಿಸ್ಟರ್ ಪಿಯೂಷ್ ಗೋಯಲ್ ಅವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸೊ ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಬಿ ವೈ ಡಿ ಕಾರ್ಗಳನ್ನ ಭಾರತಕ್ಕೆ ಎಂಟ್ರಿ ಆಗೋದಕ್ಕೆ ಬಿಡ್ತಾ ಇಲ್ಲ. ಹಾಗೇನೆ ಅವರು ಇನ್ನೂ ಒಂದು ಮಾತನ್ನ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಎಲಾನ್ ಮಸ್ಕ್ ಟೆಸ್ಲಾ ಏನಿದೆ ಆ ಕಾರ್ಗಳನ್ನ ಇಂಡಿಯನ್ ಡೊಮೆಸ್ಟಿಕ್ ಮಾರ್ಕೆಟ್ಗೆ ಎಂಟ್ರಿ ಆಗೋದಕ್ಕೆ ಸದ್ಯದಲ್ಲಿ ನಾವು ಇನ್ವೈಟ್ ಮಾಡ್ತಾ ಇದೀವಿ. ಸೊ ಸದ್ಯಕ್ಕೆ ಭಾರತಕ್ಕೆ ಯಾರು ಎಂಟ್ರಿ ಆಗ್ಬೇಕು ಇಲ್ಲ ಯಾರು ಎಂಟ್ರಿ ಆಗ್ಬಾರ್ದು ಅನ್ನೋದನ್ನ ಸೊ ನಾವು ಚೈನಾ ಅನ್ನೋದನ್ನ ಕನ್ಸಿಡರ್ ಮಾಡಿದಾಗ ನಾವು ಕೆಲವೊಂದು ಡಿಸಿಷನ್ ತಗೊಂತೀವಿ ಅನ್ನೋದನ್ನ ಇವರು ಕನ್ಫರ್ಮ್ ಮಾಡಿದ್ದಾರೆ. ಸದ್ಯಕ್ಕೆ ಭಾರತದಲ್ಲಿ B Y D manufacturing plant ಅನ್ನು ಏನು ಸ್ಟಾರ್ಟ್ ಮಾಡ್ಬೇಕು ಅನ್ನುವಂತ ಒಂದು ಏನ್ ಪ್ರಪೋಸಲ್ ಇದೆ ಅದನ್ನ ಭಾರತ ಸರ್ಕಾರ ರಿಜೆಕ್ಟ್ ಮಾಡಿ. ಸೊ ಈ B Y D electric car manufacturers ಏನಿದ್ದಾರೆ, ಇನಿಷಿಯಲ್ ಆಗಿ ಇವರು ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ ಎಸ್ಟಾಬ್ಲಿಷ್ ಆಗುತ್ತೆ. ಸೊ ಸ್ಟಾರ್ಟಿಂಗ್ ಅಲ್ಲಿ ಇವರು ಎಲೆಕ್ಟ್ರಿಕ್ ವೆಹಿಕಲ್ ಬ್ಯಾಟರಿಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರ್ತಾರೆ, ಅಥವಾ ಸ್ಟೋರೇಜ್ ಸಿಸ್ಟಮ್ಸ್ ಅಂದ್ರೆ ಬ್ಯಾಟರಿ ಸ್ಟೋರೇಜ್ ಅಂದ್ರೆ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ಸ್ ನ ಇವರು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರ್ತಾರೆ. ಅದಾದ್ಮೇಲೆ ಸೊ ಇವಾಗ ಲಾರ್ಜೆಸ್ಟ್ ಎಲೆಕ್ಟ್ರಿಕ್ ಕಾರ್ ಮ್ಯಾನುಫ್ಯಾಕ್ಚರರ್ಸ್ ಆಗಿರ್ತಾರೆ ಚೈನಾದಲ್ಲಿ. ಅದೇ ರೀತಿಯಾಗಿ ಎಲೆಕ್ಟ್ರಿಕ್ ಬಸ್ ಗಳನ್ನು ಕೂಡ ಇವರು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಇದಕ್ಕೂ ಮುಂಚೆ ಟೆಸ್ಲಾ ಭಾರತಕ್ಕೆ ಎಂಟ್ರಿ ಆಗುವಂತ ಒಂದು ಹಿಂಟ್ ನ ಕೂಡ ಕೊಟ್ಟಿತ್ತು. ಭಾರತದಲ್ಲಿ ಇಂಪೋರ್ಟ್ ಟ್ಯಾಕ್ಸಸ್ ಜಾಸ್ತಿ ಇರೋದ್ರಿಂದ ಸೊ ಆ ಒಂದು ಪ್ಲಾನ್ ಒಂದು ಎಫೆಕ್ಟಿವ್ ಆಗಿರ್ಲಿಲ್ಲ. Because ಅಲ್ಲಿ ಇಂಪೋರ್ಟ್ ಟ್ಯಾಕ್ಸಸ್ ಯಾವಾಗ ಜಾಸ್ತಿ ಆಗುತ್ತೆ, ಕಾರ್ನ ಪ್ರೈಸ್ ಕೂಡ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಯಾವುದೋ ಒಂದು ಸಕ್ಸಸ್ ಸಿಕ್ಕಿರ್ಲಿಲ್ಲ. ಬಟ್ ಯಾವಾಗ ನಿಮ್ಗೆ ಲೋಕಲ್ ಮ್ಯಾನುಫ್ಯಾಕ್ಚರಿಂಗ್ ನ ಯೂನಿಟ್ ನ ನೀವು ಎಸ್ಟಾಬ್ಲಿಷ್ ಮಾಡ್ತೀರೋ, ಸೊ ಅದರಿಂದ ನಿಮ್ಗೆ ಕಾಸ್ಟ್ ಕೂಡ ರೆಡ್ಯೂಸ್ ಆಗುತ್ತೆ. ಸೊ ಏನು ಇಂಡಿಯನ್ ಇವಿ ಮಾರ್ಕೆಟ್ ಇವಾಗ ಡೆವಲಪ್ ಆಗ್ತಿದೆ, ಸೊ ಅದಕ್ಕೂ ಒಂದು ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. So B Y D car manufacturing plant ಗಳನ್ನ ರಿಜೆಕ್ಟ್ ಮಾಡಿರೋದ್ರಿಂದ ಇಂಡಿಯಾದಲ್ಲಿ ಸೊ ತುಂಬಾ ಒಂದು ಚರ್ಚೆಗಳು ಇದರಿಂದ ಸ್ಟಾರ್ಟ್ ಆಗಿದಾವೆ. ಸೊ ನಿಮ್ಮ ಪ್ರಕಾರ ಏನಾಗಬೇಕಾಗಿತ್ತು? ಸೊ ಇಂಡಿಯಾದಲ್ಲಿ ಚೈನೀಸ್ ಕಾರ್ ಕಂಪನಿನ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಕ್ಕೆ ಅಲೋ ಮಾಡಬೇಕಾ ಬೇಡ ಅನ್ನೋದನ್ನ ನೀವು ಕಾಮೆಂಟ್ ನಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ಕಾರ್ ಸುದ್ದಿ. ಅಂಡ್ ಮುಂದಿನ ಹೊಸ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಒಂದು ನಮಸ್ಕಾರ.